ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಬೆಂಗಳೂರಲ್ಲಿ ಕೇಂದ್ರ ಸರ್ಕಾರದಿಂದ ಹೊಸದಾಗಿ ಬರ್ತಾ ಇರತಕ್ಕಂಥ ಯೋಜನೆ ಯಾವುದು ಅಂದರೆ ಈ ಒಂದು ಸಹಕಾರ ಟ್ಯಾಕ್ಸಿ, ಸಹಕಾರ ಟ್ಯಾಕ್ಸಿ ಅಂತ. ಈ ಹೊಸದಾಗಿ ಬರ್ತಾ ಇರುವಂಥ ಈ ಕೇಂದ್ರ ಸರ್ಕಾರದ ಯೋಜನೆ ಬೆಂಗಳೂರಿನ ಓಲಾ uber ಹೇಗೆ ಎಫೆಕ್ಟ್ ಆಗುತ್ತೆ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ ನೋಡಿ. ಈಗ ಆಲ್ರೆಡಿ ನಿಮ್ಗೆ ಗೊತ್ತಿದೆ, ಬೆಂಗಳೂರಲ್ಲಿ ಇರ್ತಕ್ಕಂಥದ್ದು ಓಲಾ uber ಟ್ಯಾಕ್ಸಿ ಇದೆ. ಆ ಟ್ಯಾಕ್ಸಿ ಬಂದು ಅದು ಕಾರ್ ಆಗಿರ್ಬೋದು, ಆಟೋ ರಿಕ್ಷಾ ಮತ್ತು ಈವನ್ ಸ್ಕೂಟ್ರುಗಳು, ಅಂದರೆ ಟೂ ವೀಲರ್ಸು ಕೂಡ ಅದಕ್ಕೆ ಸೇರ್ಪಡೆ ಮಾಡಿಕೊಂಡು ಓಡಾಡಿಸ್ತಾ ಇದ್ದಾರೆ. ಅಂದರೆ ಅದರಲ್ಲಿ ನಾವು OTP ಹೇಳಿ ಮತ್ತು ನಿಮ್ಗೆ ಗೊತ್ತಿದೆ ಯಾವ ರೀತಿ ಪ್ರೊಸೀಜರ್ ಅಂತ ರನ್ ಆಗ್ತಾ ಇದೆ ಅವು ಬೆಂಗಳೂರಲ್ಲಿ ಈಗ ಅಟ್ ಪ್ರೆಸೆಂಟು. ಬೆಂಗಳೂರು ಆಗಿರ್ಬೋದು, ಮುಂಬೈ ಆಗಿರ್ಬೋದು, ಕೋಲ್ಕತ್ತಾ ಆಗಿರ್ಬೋದು. ಬಟ್ ಕೇಂದ್ರ ಸರ್ಕಾರದ ಸಚಿವರಾದಂಥ ಅಮಿತ್ ಶಾ ಅವರವರು ಮೊನ್ನೆ ಸಂಸತ್ನಲ್ಲಿ ಏನು ಹೇಳಿದ್ದಾರೆ ಅಂದರೆ, ಹೊಸದಾಗಿ ಬರ್ತಕ್ಕಂಥ ಈ ಒಂದು ಯೋಜನೆ ಯಾವುದು ಅಂದರೆ ಈ ಒಂದು ಸಹಕಾರ ಟ್ಯಾಕ್ಸಿ ಆ್ಯಪ್. ಈ ಒಂದು ಆ್ಯಪ್ನಲ್ಲಿ ಸೇಮ್ ಸಿಮಿಲರು ಏನು ಈ ಓಲಾ ಉಬರಲ್ಲಿ ಏನು ನೀವು ಕಾರ್ ಬುಕ್ಕು ಅಥವಾ ಟ್ಯಾಕ್ಸಿ ಬುಕ್ಕು ಅಥವಾ ಏನು ಆಟೋ ಬುಕ್ ಮಾಡ್ತಾ ಇದ್ದೀರಾ, ಅದೇ ರೀತಿ ಈ ಒಂದು ಯೋಜನೆ ಹೊಸ ಯೋಜನೆ ಇದು. ಈ ಯೋಜನೆಯಲ್ಲಿ ಏನಾಗುತ್ತೆ ಅಂತ ಈ ಒಂದು ವಿಡಿಯೋದಲ್ಲಿ ಹೇಳ್ತೀನಿ. ಇದರಲ್ಲಿ ಯಾರಿಗೆ ಲಾಭ ಮತ್ತು ಯಾರಿಗೆ ಎಷ್ಟು ಬಿಗ್ ಶಾಕಿಂಗ್ ಇದೆ ಅನ್ನೋದನ್ನು ನೀವೇ ನೋಡ್ತೀರಾ. ಸೊ ಈ ವಿಡಿಯೋದಲ್ಲಿ ನೋಡ್ತಾ ಹೋಗಿ ನೋಡಿ ಫ್ರೆಂಡ್ಸ್. ಈಗ ಫಾರ್ ಎಕ್ಸಾಂಪಲ್ಲು ಏನು ಈ ಒಂದು ಓಲಾ ಊಬರ್ನ ನಮ್ಮ ಬೆಂಗಳೂರಿನ ಈ ಒಂದು ಕಾರ್ ಚಾಲಕರು ಏನಿದ್ದಾರೆ ಅಥವಾ ಏನು ಹೇಳ್ತೀರಾ, ಆ ಕಾರ್ ಚಾಲಕರು ತಮ್ಮ ವಾಹನವನ್ನು ಆ ಒಂದು ಕಂಪ್ನಿಗೆ, ಓಲಾ uber ಕಂಪ್ನಿಗೆ ಅಟ್ಯಾಚ್ ಮಾಡ್ತಾರೆ. ಇಂತಿಷ್ಟು ಅಮೌಂಟನ್ನು ಏನೋ ಒಂದು ಅವ್ರು ಗಳಿಸ್ತಾ ಇರೋದಂಥ ಅಮೌಂಟನ್ನು, ಪ್ರತಿನಿತ್ಯ ಗಳಿಸುವಂಥ ಅಮೌಂಟ್ ಆಗಿರ್ಬೋದು ಅಥವಾ ಸಮ್ ಅಮೌಂಟ್ ಏನು ಹೇಳ್ತಾರ, ಆ ಅಮೌಂಟಲ್ಲಿ ಇಷ್ಟು ಅಮೌಂಟ್ ಅಂತ ಆ ಕಂಪ್ನಿಗೆ ತೆರಿಗೆ ರೂಪ ಅಥವಾ ಏನು ಹೇಳ್ತಾರೆ ಅವ್ರದ್ದು ಕಮಿಷನ್ ರೂಪದಲ್ಲಿ ಕೊಡ್ತಾರೆ. ಸೊ ಇದನ್ನು ಗಮನಿಸುವಂಥ ಕೇಂದ್ರ ಸರ್ಕಾರ ಈ ಹೊಸ ಒಂದು ಯೋಜನೆಯಲ್ಲಿ ಕೇಂದ್ರ ಸರ್ಕಾರದಿಂದಲೇ ಆಧಾರಿತವಾದಂಥ ಆ್ಯಪ್ ಸೇಮ್ ಅದು ಸಹಕಾರ ಟ್ಯಾಕ್ಸಿ ಆ್ಯಪ್. ಈ ಸಹಕಾರ ಟ್ಯಾಕ್ಸಿ ಆ್ಯಪಲ್ಲಿ ಈ ಎಲ್ಲ ಮುಂಬೈ ಆಗಿರ್ಬೋದು, ಬೆಂಗಳೂರು ಆಗಿರ್ಬೋದು, ಎಲ್ಲ ನಗರಗಳಿಗೂ ಕೂಡ ಆ ಒಂದು ಆ್ಯಪ್ ಆಧಾರಿತ ಆ ಒಂದು ಚಾಲನೆಯನ್ನು ಕೊಡ್ ಬಿಡ್ತಾ ಇದ್ದಾರೆ. ಯಾವಾಗ ಅಂತ ಅಂದರೆ ನೆಕ್ಸ್ಟ್ ಏಪ್ರಿಲಿಂದ ಬರ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಅದು ಮೇ ಆಗ್ಬೋದು. ಆದರೆ ಇದರಿಂದ ಓಲಾ ಊಬರ್ಗೆ ಎಷ್ಟು ಎಫೆಕ್ಟ್ ಆಗುತ್ತೆ ಅಥವಾ ಕಂಪ್ನಿಗಳಿಗೆ ಎಷ್ಟು ಎಫೆಕ್ಟ್ ಆಗುತ್ತೆ ಅಂತ. ಬಟ್ ಏನು ಹೇಳ್ತಾ ಇದ್ದಾರೆ ಕೇಂದ್ರ ಸರ್ಕಾರ, ಇದರಿಂದ ಗ್ರಾಹಕರು ಅಂದರೆ ಏನು ಪ್ಯಾಸೆಂಜರ್ಸು ಆ್ಯಸ್ ವೆಲ್ ಆಸ್ ಚಾಲಕರು, ಆ ಡ್ರೈವರ್ಸು, ಡ್ರೈವರ್ ಅಂದರೆ ಅದು ಓನರೇ ಆಗಿರ್ಬೋದು, ಆ ಒಂದು ಓನರ್ಗಳು ತುಂಬ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಹೇಗೆ ಅಂತ ನಿಮ್ಗೆ ಗೊತ್ತಿರ್ಬೋದು. ಇದರಿಂದ ಯಾವುದೇ ರೀತಿಯ ಯಾವುದೇ ಕಮಿಷನ್ಗಳನ್ನು ಯಾವುದೇ ಕಂಪ್ನಿ ಕೊಡೋ ಅವಶ್ಯಕತೆ ಇಲ್ಲ. ಸೊ ಅದನ್ನು ಪೂರ್ತಿ ಆ ಒಂದು ಕಾರ್ ಓನರ್ ಅಥವಾ ಡ್ರೈವರ್ಗೆ ಆ ಒಂದು ಅಮೌಂಟನ್ನು ಕೊಡ್ತೀವಿ ಅಂದರೆ ಅದೇ ಹೋಗುತ್ತೆ. ಆನ್ಲೈನು ಅಂದರೆ ನೀವು ಹೇಳ್ತೀರ ಕೊಡುವಂಥ ಯಾರಾದರೂ ಈಗ ಪ್ಯಾಸೆಂಜರ್ ಹೋದರೆ ಅದನ್ನು ನೀವು ಅಮೌಂಟನ್ನು ಪೇ ಮಾಡ್ತೀರಾ, ಅದನ್ನು ಯಾವುದೇ ರೀತಿಯ ತೆರಿಗೆ ಅಥವಾ ಯಾವುದೇ ರೀತಿಯ ಶುಲ್ಕ ಇಲ್ಲದೆ ಅವ್ರಿಗೆ ಹೋಗುತ್ತೆ. ಸೊ ಇದರಿಂದ ಆರ್ಥಿಕವಾಗಿ ಈ ಒಂದು ಚಾಲಕರನ್ನು ಬೆಳೆಸೋಬೇಕು, ಆರ್ಥಿಕವಾಗಿ ಅವ್ರನ್ನ ಸಬಲೀಕರಣ ಮಾಡಬೇಕು ಅನ್ನೋದು ಕೇಂದ್ರ ಸರ್ಕಾರದ ಒಂದು ಯೋಜನೆ ಆಗಿದೆ ಸ್ನೇಹಿತರೆ. ಈ ಯೋಜನೆಯಿಂದ ಎಷ್ಟು ಜನಗಳಿಗೆ ಎಲ್ಪ್ ಆಗುತ್ತೆ ಅನ್ನೋದನ್ನು ನಾವು ಕಾದು ನೋಡಬೇಕಾಗುತ್ತೆ. ಯಾವ ರೀತಿ ನಿರ್ವಹಣೆ ಮಾಡ್ತಾರೆ ಈ ಒಂದು ಆ್ಯಪನ್ನು ಅನ್ನೋದು ನಮಗೆ ಈಗ ಕ್ವಶನ್ ಮಾರ್ಕ್. ಓಲಾ uber ಅವು ಪ್ರೈವೇಟ್ ಕಂಪ್ನಿಗಳು ಆಗಿರೋದ್ರಿಂದ ಕೆಲವು ಬೇಗ ಬೇಗನೆ ಆ್ಯಪ್ಗಳನ್ನ ಡೆವಲಪ್ ಮಾಡ್ತಾರೆ. ಆದರೆ ಸರ್ಕಾರದ ಯೋಜನೆಗಳು ಎಷ್ಟರ ಮಟ್ಟಿಗೆ ಒಂದು ಏನು ಪ್ರಗತಿಯನ್ನು ಕಾಣ್ತವೆ ಅನ್ನೋದನ್ನು ನಾವು ಕೆಲವು ಯೋಜನೆಗಳು ನೋಡಿದ್ದೀವಿ. ಆದರೆ ಕೇಂದ್ರ ಸರ್ಕಾರನೇ ಕೈಗೊಂಡಿರೋದ್ರಿಂದ ಈ ಒಂದು ಯೋಜನೆ ಎಷ್ಟರ ಮಟ್ಟಿಗೆ ರೀಚ್ ಆಗುತ್ತೆ ಜನಗಳಿಗೆ ಅನ್ನೋದನ್ನು ನಾವು ನೋಡೋಣ. ಸೊ ನೋಡಿ, ಮತ್ತೆ ಇದರಿಂದ ಅವ್ರು ಹೇಳ್ತಾ ಇದ್ದಾರೆ, ಈಗ ಬೆಂಗಳೂರಲ್ಲಿ ನಡೀತಕ್ಕಂಥ ಓಲಾ uber ಚಾಲಕರು ತುಂಬ ಅಳಲನ್ನು ತೋಡ್ಕೋತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಯಾಕೆಂದರೆ ಅವರು ಎಷ್ಟು ದುಡಿದ್ರೂ ಕೂಡ ಅಷ್ಟು ಪರ್ಸೆಂಟೇಜ್ ಕಮಿಷನನ್ನು ಕಂಪ್ನಿಗಳಿಗೆ ಕೊಡಬೇಕು. ಇದು ಒಂದು ಪ್ರತಿನಿತ್ಯ ಅಳಲು. ಇದನ್ನು ಗಮನಿಸಿದ ಕೇಂದ್ರ ಸರ್ಕಾರದವರು ಈ ಒಂದು ಹೊಸ ಯೋಜನೆಯನ್ನು ತಂದಿದ್ದಾರೆ. ಈಗ ಆಲ್ರೆಡಿ ನಮ್ಮ ಒಂದು ಪಶ್ಚಿಮ ಬಂಗಾಳದಲ್ಲಿ ಒಂದು ಯೋಜನೆ ರನ್ನಿಂಗಲ್ಲಿದೆ, ಮತ್ತು ಕೇರಳದಲ್ಲೂ ಕೂಡ ಕೆಲವು ಯೋಜನೆಗಳು ರನ್ನಿಂಗ್ ಇದೆ. ಅಂದರೆ ಅದು ಯಾವ ರೀತಿ ಅಂದರೆ, ಫಾರ್ ಎಕ್ಸಾಂಪಲ್ ನೋಡಿ, ಈಗ ಪಶ್ಚಿಮ ಬಂಗಾಳದಲ್ಲಿ ಯಾತ್ರಿ ಟ್ಯಾಕ್ಸಿ ಅನ್ನೋ ಒಂದು ಯೋಜನೆ ರನ್ ಆಗ್ತಾ ಇದೆ. ಮತ್ತು ಕೇರಳದಲ್ಲಿ ಕೇರಳ ಸವಾರಿ ಅಂತ 2022ರಿಂದನೇ ರನ್ ಆಗಿ ಸ್ವಲ್ಪ ದಿನ ಅದು ನಿಧಾನಗತಿ ಆಗಿ ಮತ್ತೆ ಇದು ಮತ್ತೆ ಶುರು ಮಾಡಿದ್ದಾರೆ ಅಂತ ನ್ಯೂಸ್ ಇದೆ. ಸೊ ಇದೆಲ್ಲ ನೋಡಿದ್ರೆ ಈ ಒಂದು ಭಾರತದಲ್ಲಿ ಟ್ಯಾಕ್ಸಿ, ಇಂಪಾರ್ಟೆನ್ಸ್ ಆಫ್ ಟ್ಯಾಕ್ಸಿ ನೀವು ನೋಡಿದ್ದೀರಾ. ಬೆಂಗಳೂರಲ್ಲಿ ಎಲ್ಲೋದ್ರೂ ಕಂಜೆಸ್ಟೆಡ್ ಏರಿಯಾ ಆಗಿದೆ, ನೀವು ನೋಡಿದ್ದೀರಾ. ಯಾರೂ ಕೂಡ ಕಾರ್ ತಗೊಳ್ಳೋದಕ್ಕೆ ಆಗಲ್ಲ, ಯಾಕೆಂದರೆ ಮನೆ ಮುಂದೆ ನಿಲ್ಲಿಸ್ಕೊಳ್ಳೋಕ್ಕೆ ಜಾಗ ಇಲ್ಲ, ಕಾರ್ ತಗೊಳ್ತಾ ಇಲ್ಲ. ಸೊ ನೀವು ಅಬ್ಸರ್ವ್ ಮಾಡಿರ್ಬೋದು. ಸೊ ಏನಂದರೆ ಎಲ್ಲರೂ ಯೂಸಲಿ ಟ್ಯಾಕ್ಸಿಗೆ ಹೋಗ್ತಾರೆ, ಕಾರ್ ಬುಕ್ ಮಾಡಿ ಅಂತಾರೆ, ಓಲಾ uberಗೆ ಮೊರೆ ಹೋಗ್ತಾರೆ. ಸೊ ಇದನ್ನು ಗಮನಿಸಿದ್ರೆ ಮುಂದೆ ಟ್ಯಾಕ್ಸಿಗಳ ಅಂದರೆ ಈ ಟ್ರಾನ್ಸ್ಪೋರ್ಟೇಷನ್ಗೆ ಈ ಟ್ಯಾಕ್ಸಿಗಳ ಒಂದು ಅವಶ್ಯಕತೆ ತುಂಬ ಇದೆ. ಇದನ್ನು ನೋಡಿದ್ರೆ ಮುಂದೆ ಬರುವಂಥ ಒಂದು ಇನ್ನು 5 ವರ್ಷದಲ್ಲಿ ಈ ಒಂದು ಏನು ಹೇಳ್ತಾರೆ, ಈಗ ಪ್ರೆಸೆಂಟ್ ಮಾರುಕಟ್ಟೆ $23 ಬಿಲಿಯನ್ ಮಾರುಕಟ್ಟೆ ವ್ಯಾಲ್ಯೂವನ್ನು ಹೊಂದಿದೆ ಈ ಒಂದು ಟ್ಯಾಕ್ಸಿ ಮಾರುಕಟ್ಟೆ ಅಂತ ಹೇಳ್ತಾ ಇದ್ದಾರೆ. ಈ ಬರುವಂಥ ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಈ ಗಮನಾರ್ಹವಾದಂಥ ಬೆಳವಣಿಗೆ ಇದೆ. ಇದನ್ನು ಗಮನಿಸಿದ ಕೇಂದ್ರ ಸರ್ಕಾರ, ಸ್ವಯಂ ಕೇಂದ್ರ ಸರ್ಕಾರವೇ ಆ್ಯಪನ್ನು ಬಿಟ್ಟು ಆ ಆ್ಯಪನ್ನು ನಿರ್ವಹಣೆಯನ್ನು ಮಾಡಿ ಯಾರು ಚಾಲಕರಿಗೆ ಮತ್ತು ಯಾತ್ರಿಕರಿಗೆ, ಅಂದರೆ ಪ್ರಯಾಣಿಕರಿಗೆ ಇಬ್ಬರಿಗೂ ಅನುಕೂಲ ಆಗೋ ಥರ ಮಾಡ್ತೀವಿ ಅಂತ ಹೇಳಿದ್ದಾರೆ. ಮತ್ತು ಕೇಂದ್ರ ಸಚಿವರೇ ಸಂಸತ್ತಿನಲ್ಲಿ ಇದನ್ನು ಅನೌನ್ಸ್ ಮಾಡಿದ್ದಾರೆ. ನೋಡೋಣ ಫ್ರೆಂಡ್ಸ್, ಮುಂದಿನ ಯಾವುದೇ ಯೋಜನೆಗಳಾಗಿರ್ಬೋದು ಎಷ್ಟು ಮಟ್ಟಿಗೆ ಇದು ಫಲ ಕೊಡುತ್ತೆ, ಪ್ರಯೋಜನ ಆಗುತ್ತೆ ಜನಗಳಿಗೆ ಅನ್ನೋದನ್ನ ನೋಡೋಣ. ಅಂತೂ ಇಂತೂ ಬೆಂಗಳೂರಲ್ಲಿ ಓಲಾ uber ಟ್ಯಾಕ್ಸಿಗಳು ಜಾಸ್ತಿ ಇದ್ವು. ಅಂದರೆ ಆ ಓಲಾ uber ಟ್ಯಾಕ್ಸಿಗಳ ಜೊತೆಗೆ ಆ ಕಂಪ್ನಿಗಳಿಂದ ರನ್ ಆಗ್ತಾ ಇರುವಂಥ ಟ್ಯಾಕ್ಸಿಗಳಿದ್ವು. ಮುಂದೆ ಇದು ಯಾವ ರೀತಿ ಆಗುತ್ತೆ ಅನ್ನೋದನ್ನು ಕಾದು ನೋಡೋಣ. ಇದರಿಂದ ಎಫೆಕ್ಟ್ ಯಾರಿಗೆ, ಪ್ರಯೋಜನ ಯಾರಿಗೆ ಅನ್ನೋದನ್ನು ನೀವು ಕೂಡ ಗಮನಿಸ್ಬೋದು. Okay friends, thanks for watching. Next ವೀಡಿಯೋದಲ್ಲಿ ನಾನು ಅದನ್ನು ಏನಾಗಿದೆ ಅಂತ ನಾನು ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ತುಂಬ thanks for watching.